ನಿದ್ದೆ ಅನ್ನೋದು ನಿಮ್ಗೆ ಹೆಂಗೆ ಅಂತಂದರೆ ಅದು ರೆಸ್ಟ್ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಅದು ನಿಮ್ಮ ಒಳಗಡೆ ಇರುವಂಥ ಸಿಸ್ಟಮ್ನ ರಿಪೇರಿ ಮಾಡುವಂಥ ಸಮಯ.
ಖಂಡಿತ. ಈಗ ನೀವು ಒಂದು ಗಾದೆ ಕೇಳಿರ್ಬೇಕು, ನಿದ್ದೆಗೆಟ್ಟೋ ಬುದ್ಧಿಗೆಟ್ಟೋ ಅಂತ.
ಕರೆಕ್ಟ್.
ಯಾರು ಸರಿಯಾಗಿ ನಿದ್ದೆ ಮಾಡಲ್ಲ ಅವನ ಎಂಟೈರ್ ಡೇ ಹಾಳಾಗಿರುತ್ತೆ.
ಹ್ಞೂ ಹ್ಞೂ
ಈಗ ಹೊರಗಡೆ ಒಂದು ಕ್ಲಾಕ್ ಇದೆ, ಅದನ್ನ ನಾವು ನೋಡ್ಕೊಂಡು ಟೈಮ್ ಸೆಟ್ ಎಲ್ಲ ಮಾಡ್ಕೊಂತೀವಿ. ಅದೇ ಥರ ದೇಹದ ಒಳಗಡೆ ಒಂದು ಕ್ಲಾಕ್ ಇದೆ, ಅದನ್ನ ಜೈವಿಕ ಗಡಿಯಾರ ಅಂತ ಕರಿತೀವಿ.
ಹ್ಞೂ ಹ್ಞೂ
ಆ ಹಾರ್ಮೋನ್ ಯಾವ ಥರ ಅಂತಂದರೆ ನಿಮಗೆ ರೋಗ ಪ್ರತಿರೋಧಕ ಶಕ್ತಿನ ಉಂಟು ಮಾಡುತ್ತೆ, ನಿಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ನಿಮ್ಮ ನಮ್ಮ ಪ್ರಜನನ ಕ್ರಿಯೆ ಅಂದರೆ ರಿಪ್ರೊಡಕ್ಷನ್ನ ತುಂಬ ಚೆನ್ನಾಗಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನೈಟ್ ಶಿಫ್ಟ್ ಮಾಡೋರಿಗೆ ಯಾರಿಗೂ melatonin ಸೆಕ್ರಿಷನ್ ಆಗೋದಿಲ್ಲ.
ಹ್ಞೂ
ನಿದ್ದೆ ನಿಮ್ಗೆ ಯಾವಾಗ ಚೆನ್ನಾಗಾಗೋದಿಲ್ಲ, melatonin ಬಿಡುಗಡೆ ಆಗಲ್ಲ.
ಮೇಡಮ್, ನೀವು ಈಗ ಏನು ಹಾರ್ಮೋನ್ಗಳ ಬಗ್ಗೆ, ಹ್ಯಾಪಿ ಹಾರ್ಮೋನ್ಗಳ ಬಗ್ಗೆ ಹೇಳಿದ್ರಿ. ಅಂದರೆ ಭಾಳಷ್ಟು ಹಾರ್ಮೋನ್ಗಳು ನಾವು ಡೇ ಟು ಡೇ ಆ್ಯಕ್ಟಿವಿಟಿ, ಒಳ್ಳೆ ಒಳ್ಳೆ ಆ್ಯಕ್ಟಿವಿಟಿಗಳು ಮಾಡಿದಾಗ ರಿಲೀಸ್ ಆಗುವಂಥ ಹಾರ್ಮೋನ್ಗಳ ಬಗ್ಗೆ ಹೇಳಿದ್ರಿ. ಬಟ್ ಕೆಲವೊಂದು ಹಾರ್ಮೋನ್ಗಳು ನಿದ್ದೆ ಮಾಡಿದಾಗ ಬರುವಂಥ ಹಾರ್ಮೋನ್ಗಳೇನಾದರೂ ಇದೆಯಾ? ಯಾಕೆಂದರೆ ನಮ್ಮ ನಾವು ನಾನು ಕೇಳಿರುವಂಥದ್ದು ಅಂದರೆ ನಿದ್ದೆ ಅನ್ನೋದು ನಿಮ್ಗೆ ಹೆಂಗೆ ಅಂತಂದರೆ ಅದು ರೆಸ್ಟ್ ಅಂತ ಅನ್ಕೋಬೇಡಿ.
ಹ್ಮ್
ಆ್ಯಕ್ಚುಲಿ ಅದು ನಿಮ್ಮ ಒಳಗಡೆ ಇರುವಂಥ ಸಿಸ್ಟಮ್ನ ರಿಪೇರಿ ಮಾಡುವಂಥ ಸಮಯ ಅನ್ನೋ ಮಾತನ್ನು.
ಖಂಡಿತ, ಅಬ್ಸಲ್ಯೂಟ್ಲಿ.
ಸೊ ಹೀಗಾಗಿ ನಿದ್ದೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಅಂದರೆ ಎಕ್ಸಸೈಸು, ಪಥ್ಯ ಅಂದರೆ ಊಟ, ಆಮೇಲೆ ನಿದ್ದೆ, ಎರಡು ಮೂರು ತುಂಬ ಇಂಪಾರ್ಟೆಂಟ್ ಕಾಂಪೊನೆಂಟ್.
ಹ್ಮ್ ಹ್ಮ್ ಹೌದು. ಹ್ಮ್
ಈ ನಿದ್ದೆಗೂ ಮತ್ತು ಈ ಹಾರ್ಮೋನ್ಗಳಿಗೂ ಏನಾದರೂ ಲಿಂಕ್ ಇದೆಯಾ?
ಹ್ಮ್ ಖಂಡಿತ ಇದೆ.
ನಿದ್ದೆಯಲ್ಲಿ ರಿಲೀಸ್ ಆಗುವಂಥದ್ದು ಏನಾದರೂ ಇದೆಯಾ?
ಹೌದು. ಈಗ ನೀವು ಒಂದು ಗಾದೆ ಕೇಳಿರ್ಬೇಕು, ನಿದ್ದೆಗೆಟ್ಟೋ ಬುದ್ಧಿಗೆಟ್ಟೋ ಅಂತ.
ಕರೆಕ್ಟ್.
ಯಾರು ಸರಿಯಾಗಿ ನಿದ್ದೆ ಮಾಡಲ್ಲ ಅವನ ಎಂಟೈರ್ ಡೇ ಹಾಳಾಗಿರುತ್ತೆ.
ಹ್ಞೂ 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 ಹ್ಞೂ
ಸರಿಯಾಗಿ ನಿದ್ದೆ ಮಾಡದೆ ಯಾರು ಕೆಲ್ಸಕ್ಕೆ ಬರ್ತಾರೆ, ಇವತ್ತಿನ ದಿನ ಎಂಟೈರ್ ದಿನ ಹಾಳಾಯ್ತು ಒಂದು, ಏನೋ ಅವನು ಸರಿಯಾಗಿ ಮಾಡಲ್ಲ.
ಹ್ಞೂ ಹೌದೌದು, ಮಾಡಲ್ಲ. ಹಾಂ.
ಕಾರಣ ಏನಂತಂದ್ರೆ ನಿದ್ದೆ ಮನುಷ್ಯನಿಗೆ ಅತ್ಯಂತ ಮುಖ್ಯವಾದದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಡಾಕ್ಟರ್ ಹೇಳ್ತಾರೆ ನಿಮ್ಗೆ ಏನೋ ಒಂದು ತೊಂದರೆ ಆಯ್ತು ಅಂದ್ರೆ ನಿದ್ದೆ ಮಾಡಿ, ರೆಸ್ಟ್ ಮಾಡಿ, ರೆಸ್ಟ್ ಅಂದ್ರೆ ನಿದ್ದೆ ಚೆನ್ನಾಗಿ ಮಾಡಿ ಅಂತ.
ಹ್ಞೂ ಹೌದು.
ಕಾರಣ ಏನಂದ್ರೆ ನೀವು ನಿದ್ದೆ ಮಾಡಿದಾಗ ನಿಮ್ಮ ದೇಹದಲ್ಲಿ ಬೇಕಾದಷ್ಟು ಡ್ಯಾಮೇಜ್ಗಳಾಗಿರುತ್ತಲ್ಲ, ಏನೋ ಕಾಯಿಲೆ ಇರ್ಬೋದು ಅಥವಾ ಡ್ಯಾಮೇಜ್ ಡೇ ಟು ಡೇ ಆಕ್ಟಿವಿಟಿಲಿ ಡ್ಯಾಮೇಜ್ ಆಗುತ್ತೆ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಸರಿ ಆಗಬೇಕು ಅಂದರೆ ನಮಗೆ ನಿದ್ದೆ ಮಾಡಬೇಕು.
ಹ್ಞೂ
ನಿದ್ದೆಯಿಂದ ಹೆಂಗೆ ಸರಿಯಾಗುತ್ತೆ ಅಂದರೆ ನಮ್ಮ ದೇಹದ ಒಳಗಡೆ ಈಗ ಹೊರಗಡೆ ಒಂದು ಕ್ಲಾಕ್ ಇದೆ, ಅದನ್ನು ನಾವು ನೋಡ್ಕೊಂಡು ಟೈಮ್ ಸೆಟ್ ಎಲ್ಲ ಮಾಡ್ಕೊಂತೀವಿ.
ಹ್ಞೂ
ಅದೇ ಥರ ದೇಹದ ಒಳಗಡೆ ಒಂದು ಕ್ಲಾಕ್ ಇದೆ, ಅದನ್ನು ಜೈವಿಕ ಗಡಿಯಾರ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಅದು ಸೆಟ್ ಆಗಿರುತ್ತೆ. ಬರೀ ದೇಹದ ಇಡೀ ದೇಹದಲ್ಲಿ ಒಂದು ಕ್ಲಾಕು, ನಿಮ್ಮ ಮೆದುಳಲ್ಲಿ ಒಂದು, ಹೃದಯದಲ್ಲೊಂದು, ಎಲ್ಲ ಸಪ್ರೇಟ್ ಸಪ್ರೇಟ್ ಕ್ಲಾಕ್ಗಳಿದೆ.
ಹ್ಞೂ ಹ್ಞೂ ಓಕೆ
ಅದಕ್ಕೆ ಒಂದೊಂದೊಂದೊಂದಕ್ಕೂ ಕ್ಲಾಕು, ಅದ್ರ ಸ ತಕ್ಕಂಗೆ ಅದು ಕೆಲಸ ಮಾಡ್ತಾ ಇರುತ್ತೆ.
ಓಕೆ ಓಕೆ
ಆಮೇಲೆ ಅಲ್ಲಿರೋ ಜೀವಕೋಶಗಳಿಗೂ ಒಂದೊಂದು ಕ್ಲಾಕು. ಒಂದು ಮನುಷ್ಯನ ದೇಹ ಇದೆಯಲ್ಲ, ಇದು ಎಂಥ ಅದ್ಭುತ ಅಂದರೆ ಅದು ನಿಜವಾಗ್ಲೂ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ.
ಹ್ಞೂ
ಅಂಥ ಅದ್ಭುತವಾಗಿರೋ ದೇಹದ ಬಗ್ಗೆನೇ ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಹಾಗಾಗಿ ಈ ಜೈವಿಕ ಗಡಿಯಾರ ಅನ್ನೋದು ಹೆಂಗೆ ಅಂದರೆ, ಒಂದು ಹಾರ್ಮೋನು ನೀವು ಏನು ಮಾಡಿದ್ರೂ ಬರಲ್ಲ, ನೀವು ಅದನ್ನು ಹೊರಗಡೆಯಿಂದನೂ ತಗೊಳ್ಳೋದು ಸ್ವಲ್ಪ ಕಷ್ಟ, ಅಥವಾ ಈ ಎಲ್ಲ ಡೊನೇಷನ್ನು ಅದು ನಾನೆಲ್ಲ ಹೇಳಿದ್ನಲ್ಲ ಫರ್ಗಿವ್ನೆಸ್ ಇದು ಮಾಡಿದ್ರೂ ಬರಲ್ಲ, ಅದು ನಿದ್ದೆ ಮಾಡಿದಾಗ ಮಾತ್ರ ಬರೋದು. ಅದು melatonin ಹಾರ್ಮೋನು. ಅದಕ್ಕೆ ನಾನು ಅದ್ರ melatonin ಬಗ್ಗೆ ಹೇಳಲಿಲ್ಲ ಹ್ಯಾಪಿ ಹಾರ್ಮೋನಲ್ಲಿ. ಕಾರಣ ಅದು ನಿದ್ದೆ ಮಾಡಿದಾಗ ಮಾತ್ರ ಸೆಕ್ರೇಷನ್ ಆಗುವಂಥ ಹಾರ್ಮೋನು. ಅದು ಪೈನಿಯಲ್ ಗ್ರಂಥಿ ಅಂತ ಇದೆ ನಮ್ಮ ಮೆದುಳಿನಲ್ಲಿ. ಈ ಪೈನಿಯಲ್ ಗ್ರಂಥಿಯಿಂದ ಬಿಡುಗಡೆಯಾಗುವ ಹಾರ್ಮೋನು melatonin ಅಂತ ಹಾರ್ಮೋನು. ಹಾಗಾಗಿ melatonin ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದ್ರೆ ಅದು ಬಹಳ ಟ್ರಿಕ್ಕಿ. ಅದು ಈಗ ನೀವು ಹತ್ತು ಗಂಟೆಗೆ ಮಲಗಿದ್ದೀರಾ ಅಂತಾನೆ, ಅದಕ್ಕೆ ಹೇಳೋದು ಬೇಗ ಮಲಗು ಅಂತ, ಬೇಗ ಮಲಗು ಬೇಗ ಏಳು ಅಂತ ಹೇಳ್ತಾರಲ್ವಾ. ಅವ್ರಿಗೆ melatonin ಬಗ್ಗೆ ಗೊತ್ತಿರಲಿಲ್ಲ, ಬಟ್ ಬೇಗ ಮಲಗಿ ಬೇಗ ಎದ್ರೆ ಒಳ್ಳೇದು ಅಂತ ನಮ್ಮ ಹಿರಿಯರಿಗೆ ಗೊತ್ತಿತ್ತು. ನೀವು ಹತ್ತು ಗಂಟೆಗೆ ಮಲಗಿದ್ರೆ ನಿಮಗೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹನ್ನೆರಡಕ್ಕೆ ಶುರು ಆಗುತ್ತದು. ಹತ್ತು ಮಲಗದ ಮೇಲೆ ಡೀಪ್ ಸ್ಲೀಪ್ಗೆ ಹೋದಾಗ ನಿಮಗೆ ನಿಧಾನಕ್ಕೆ ನಿಮ್ಮ ಪೈನಿಯಲ್ ಗ್ಲ್ಯಾಂಡ್ ಅದನ್ನ ಸೆಕ್ರೇಷನ್ ಶುರು ಮಾಡ್ತಾ ಬರುತ್ತೆ. ಅದು ಹೋಗಿ ಪೀಕ್ ಹೋಗುತ್ತೆ, ಎರಡು ಗಂಟೆ ಅಷ್ಟೊತ್ತಿಗೆ ಪೀಕಲ್ಲಿರುತ್ತೆ. ಆ ಹಾರ್ಮೋನ್ ಯಾವ ಥರ ಅಂತಂದರೆ ನಿಮಗೆ ರೋಗ ಪ್ರತಿರೋಧಕ ಶಕ್ತಿನ ಉಂಟು ಮಾಡುತ್ತೆ, ನಿಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ನಿಮ್ಮ ನಮ್ಮ ಪ್ರಜನನ ಕ್ರಿಯೆ ಅಂದರೆ ರಿಪ್ರೊಡಕ್ಷನ್ನ ತುಂಬ ಚೆನ್ನಾಗಿ ಮಾಡುತ್ತೆ. ಅದು ಆ್ಯಂಟಿ ಆಕ್ಸಿಡೆಂಟ್ ಥರ ಕೆಲಸ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ದೇಹದಲ್ಲಿ ಯಾವುದೇ ಥರ ವಿಷ ಇದ್ರೂ ಅದನ್ನು ನಿರ್ವಿಷಯುಕ್ತ ಮಾಡುವಂಥ ಕೆಪಾಸಿಟಿ ಅದಕ್ಕಿದೆ. ಅದ್ಭುತ ಆ್ಯಂಟಿ ಏಜಿಂಗ್ ಅದು. ಏಜ್ ಆಗದೆ ಚೆನ್ನಾಗಿ ನಿದ್ದೆ ಮಾಡ್ತಾರಲ್ಲ, ಚೆನ್ನಾಗಿ ನಿದ್ದೆ, ಒಳ್ಳೆ ಪಥ್ಯ, ಒಂದು ಫಿಸಿಕಲ್ ಆಕ್ಟಿವಿಟಿ ಇದ್ದವ್ರಿಗೆ ಬೇಗ ಏಜ್ ಆಗಲ್ಲ, ಕೂದಲು ಬೇಗ ನರೆ ಆಗಲ್ಲ, ಸ್ಕಿನ್ ಎಲ್ಲ ಚೆನ್ನಾಗಿರುತ್ತೆ. ಕಾರಣ ಅದು ಆ್ಯಂಟಿ ಏಜಿಂಗ್. ಮತ್ತೆ ಕ್ಯಾನ್ಸರ್ ಬರದಿದ್ದ ಹಾಗೆ ತಡೆಗಟ್ಟುವ ಹಾರ್ಮೋನ್ melatonin ಅಂತ ವಿಜ್ಞಾನಿಗಳು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಎಲ್ಲಾ ತರ ಕಾಯಿಲೆಗಳು, ಬರೀ ಕ್ಯಾನ್ಸರ್ ಅಲ್ಲ, ನಮಗೆ ವಯಸ್ಸಾದಾಗ ಏನೇನು ಕಾಯಿಲೆ ಬರುತ್ತೆ ಅಂತದ್ ಎಲ್ಲಾ ಕಾಯಿಲೆಗಳನ್ನ ತಡೆಗಟ್ಟುವ ಶಕ್ತಿ ಇರೋದು ಮೆಲಟೋನಿನ್ಗೆ. ಕಾರಣ ಅದು ಒಂದು ಆಂಟಿ ಆಕ್ಸಿಡೆಂಟ್. ಇದು ನಿಮಗೆ ಹನ್ನೆರಡು ಎರಡು ಗಂಟೆಗೆ ಬಿಡುಗಡೆ ಆದರೆ ನೀವು ಏಳಷ್ಟರಲ್ಲಿ ಕಂಪ್ಲೀಟ್ ನಿಮ್ಮ ಬ್ಲಡ್ಡಲ್ಲಿ ಇರೋದೇ ಇಲ್ಲ, ಅದು ಟ್ರೇಸೇ ಇಲ್ಲ ನಿಮಗೆ. ನೀವೇನಾದ್ರು ಬ್ಲಡ್ ಟೆಸ್ಟ್ ಮಾಡಿದ್ರೆ ನಿಮ್ಗೆ ಸಿಕ್ಕದೇ ಇಲ್ಲ melatonin. ಹಾಗಾಗಿ ಮಧ್ಯರಾತ್ರಿ ಡೀಪ್ ಸ್ಲೀಪಲ್ಲಿ ಇದ್ದಾಗ ಮಾತ್ರ ಬಿಡುಗಡೆಯಾಗುವಂಥ ಹಾರ್ಮೋನು melatonin. ನಿಮ್ಮ ಸಂಪೂರ್ಣ ಆರೋಗ್ಯಕ್ಕೆ ಇದು ಬೇಕೇ ಬೇಕು.
ಓಕೆ.
ಇದು ಇದಕ್ಕೆ ಪ್ರಿಕರ್ಸರ್ ಯಾವುದು ಅಂದ್ರೆ ಲಿಂಕ್ ಬಹಳ ಚೆನ್ನಾಗಿದೆ ಇಲ್ಲಿ.
ಓಕೆ.
ಈ melatonin ಚೆನ್ನಾಗಿ ಬಿಡುಗಡೆ ಆಗ್ಬೇಕು ಅಂದ್ರೆ ಅದಕ್ಕೆ ಒಂದಷ್ಟು ಲಿಂಕ್ಸ್ ಇದೆ. melatonin ಬಿಡುಗಡೆ ಆಗ್ಬೇಕು ಅಂದ್ರೆ ಸೆರೋಟೋನಿನ್ ಪ್ರಮಾಣ ಚೆನ್ನಾಗಿರ್ಬೇಕು ದೇಹದಲ್ಲಿ.
ಹ್ಮ್.
ಸೆರೋಟೋನಿನ್ ಪ್ರಮಾಣ ಚೆನ್ನಾಗಿದ್ರೆ melatonin ಬಿಡುಗಡೆ ಆಗುತ್ತೆ. ಸೆರೋಟೋನಿನ್ ಪ್ರಮಾಣ ನಿಮಗೆ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಗಟ್ಟಲ್ಲಿರುವ ಬ್ಯಾಕ್ಟೀರಿಯಾಗಳು ಸೆರೋಟೋನಿನ್ ಬಿಡುಗಡೆ ಮಾಡಬೇಕು.
ಓಕೆ ಓಕೆ
ಅದಕ್ಕೆ ಸೆರೋಟೋನಿನ್ ಬಿಡುಗಡೆ ಮಾಡೋಕ್ಕೆ ಆ ಬ್ಯಾಕ್ಟೀರಿಯಾಗಳಿಗೆ ಬೇಕಾಗಿರೋದು ಟ್ರಿಪ್ಟೋಪ್ಯಾನ್.
ಹ್ಮ್ ಹ್ಮ್.
ಈ ಟ್ರಿಪ್ಟೋಪ್ಯಾನ್ ಏನಾದರೂ, ಟ್ರಿಪ್ಟೋಪ್ಯಾನ್ ಅನ್ನೋದು ಅಮೈನೋ ಆಸಿಡ್, ಅದು ಅದು ಚೆನ್ನಾಗಿದ್ದಾಗ ಸೆರೋಟೋನಿನ್ ಬಿಡುಗಡೆ ಆಗುತ್ತೆ. Eighty percent of the serotonin. Serotonin mood hormone ಅದು. ಅದು ಚೆನ್ನಾಗಿದ್ದಾಗ ಅದು ಇದಕ್ಕೆ ಪ್ರಿಕರ್ಸರ್, ಅಂದರೆ ಇದು ಅದು ಬಿಡುಗಡೆ ಆಗೋಕ್ಕೆ ಇದು ಬೇಕೇ ಬೇಕು. ಹಾಗಾಗಿ ಒಂದಕ್ಕೊಂದು ಲಿಂಕ್. ಈ ಟ್ರಿಪ್ಟೋಪ್ಯಾನ್ ಅಮೈನೋ ಆಸಿಡ್ ಎಲ್ಲಿಂದ ಸಿಕ್ಕುತ್ತೆ ಅಂದರೆ ನಿಮಗೆ ನಾರಿನಾಂಶದಿಂದ ಸಿಕ್ಕುತ್ತೆ.
ಓಕೆ ಓಕೆ
ನಾರಿನಾಂಶ ಅಂದರೆ ವೆಜಿಟೇರಿಯನ್ ಫುಡ್ ಇರುತ್ತಲ್ಲ, ಅಂದರೆ ನಾನ್ ವೆಜಿಟೇರಿಯನ್ ಫುಡ್ ತಗೊಂಡ್ಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ನಾನು ಹೇಳೋದನ್ನ ತಪ್ಪಾಗಿ ಅರ್ಥೈಸ್ಕೋಬಾರ್ದು. ನೀವು ಜಾಸ್ತಿ ವೆಜಿಟೇರಿಯನ್ ಫುಡ್ ತಗೊಳ್ಳಿ ಅಂತ ವೈದ್ಯರು ಯಾಕೆ ಹೇಳ್ತಾರೆ ಅಂದರೆ ಇದೇ ಕಾರಣಕ್ಕೆ.
ಹ್ಞೂ ಹ್ಞೂ
ಮೂಡ್ ಚೆನ್ನಾಗಿರುತ್ತೆ, melatonin ಚೆನ್ನಾಗಿ ಬಿಡುಗಡೆ ಆಗುತ್ತೆ, ನಿಮ್ಮ ಒಳಗಡೆ ದೇಹದಲ್ಲಿ ಏನೇನು ಡ್ಯಾಮೇಜ್ ಆಗಿರುತ್ತೆ ಅದೆಲ್ಲ ಸರಿಯಾಗಬೇಕು ಅಂತಂದರೆ ನಿಮಗೆ ವೆಜಿಟೇರಿಯನ್ ಫುಡ್, ನಾರಿನಾಂಶ, ಅದು ಬಾಳೆ ದಿಂಡುಗಳು ಅಂದರೆ ತುಂಬ ಫೈಬರ್ ರಿಚ್ ಇರುತ್ತಲ್ಲ ಅಂಥದ್ದು, ಟ್ರಿಪ್ಟೋಪ್ಯಾನ್ ರಿಚ್ ಇರೋಂಥ ಫುಡ್ ತಗೊಂಡಾಗ ಆಗುತ್ತೆ. ಮತ್ತು ಆಲ್ಮಂಡ್ಗಳು ಇದು, ಮತ್ತು ಬೇರೆ ಬೇರೆ ಥರದ್ದು ಬಯೋಟಿನೇಟೆಡ್ ಫುಡ್, ನಾವು ಈ ಬೀಜಗಳೆಲ್ಲ ಇರುತ್ತೆ ನೋಡಿ, ಕುಂಬಳಕಾಯಿ ಬೀಜ, ನಟ್ಸ್ಗಳು, ಆಮೇಲೆ ಸೂರ್ಯಕಾಂತಿ ಬೀಜ, ಇಂಥದ್ದೆಲ್ಲ ಇದ್ದಾಗ ಬಿಡುಗಡೆ ಆಗೋಂಥದ್ದು.
ಹ್ಞೂ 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 ನಟ್ಸ್. ಹ್ಞೂ ಹ್ಞೂ
ಸೊ ಇಲ್ಲಿ ಒಂದು ಎನ್ಸೈಮ್ ಇರುತ್ತೆ, ಕಿಣ್ವ ಅಂತ ಕರಿತೀವಿ ನಾವು, ಅದು aryl alkaline N acetyl transferase ಅಂತ ಒಂದು, ಅದು ಟ್ರಿಪ್ಟೋಪ್ಯಾನ್ನ ಸೆರಟನಿನ್ ಆಗಿ ಕನ್ವರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ.
ಕನ್ವರ್ಟ್ ಆಗಿ ಅದು ಸೆರಟನಿನ್ ಜಾಸ್ತಿ ಇದ್ದಾಗ melatonin.
ಹ್ಞೂ
ಬಟ್ ಈ melatonin ಬಿಡುಗಡೆ ಆಗಬೇಕು ಅಂದರೆ ಇದರ ಜೊತೆಗೆ ಇನ್ನೊಂದು ಭಾಳ ಮುಖ್ಯವಾದ ಅಂಶ ಅಂತಂದರೆ, ನಿಮಗೆ ನಿದ್ದೆ ಮಾಡಬೇಕಾದ್ರೆ ನಿಮ್ಮ ಎಂಟೈರ್ ರೂಮು ಕತ್ಲೆ ಇರಬೇಕು, ಇಲ್ಲ ರೆಡ್ ಲೈಟ್ ಇರ್ಬೋದು, ಬ್ಲೂ ಲೈಟು ಯಾವುದೇ ಕಾರಣಕ್ಕೂ ಇರಬಾರ್ದು.
ಹ್ಞೂ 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 ಹ್ಞೂ
ಬ್ಲೂ ಲೈಟ್ ಯಾವಾಗ ನಿಮ್ಮ ರೂಮಲ್ಲಿ ಇರುತ್ತೆ ನಿಮಗೆ melatonin ಸೆಕ್ರಿಷನ್ ಆಗಲ್ಲ.
ಹ್ಞೂ
ಕಾರಣ, ನಮ್ಮ ರೆಟೈನಲ್ ಸೆಲ್ಸ್ಗಳು ಸುಪ್ರಾ ಕಯಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅಂತ ಇದೆ, ಅದು ರೆಟೈನಲ್ ಸೆಲ್ಲು ಸುಪ್ರಾ ಕಯಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅನ್ನೋ ಒಂದು ಸೆಲ್ಗೆ ಈ ಒಂದು ಬ್ಲೂ ಲೈಟನ್ನು ಟ್ರಾನ್ಸ್ಫರ್ ಮಾಡುತ್ತೆ, ಅದು ಬ್ರೈನ್ನಲ್ಲಿ ಟ್ರಾನ್ಸ್ಫರ್ ಮಾಡುತ್ತೆ ಅದನ್ನು.
ಹ್ಞೂ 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 ಹ್ಞೂ
ಸೊ ನಮಗೆ ಬ್ರೈನ್ ಏನು ಮಾಡುತ್ತೆ, ಪೈನಿಯಲ್ ಗ್ಲ್ಯಾಂಡ್ಗೆ ಸಿಗ್ನಲ್ ಕೊಡುತ್ತೆ, ನೀನು melatonin ಸೆಕ್ರೀಟ್ ಮಾಡಬೇಡ ಅಂತೇಳಿ.
ಹ್ಞೂ ಹ್ಞೂ
ಸೊ ನಿಮಗೆ ಇನಿಬಿಟರ್ ಯಾವುದು ಅಂದರೆ ಬ್ಲೂ ಲೈಟ್,
ಅದು ಬಹುಶಃ ಹಗಲಂತ ತಿಳ್ಕೊಳ್ಳುತ್ತಾ?
ಹಗಲು ಅಂತ ತಿಳ್ಕೊಂಬಿಡುತ್ತೆ.
ಹ್ಞೂ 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 ಓಕೆ.
ಎಕ್ಸಾಕ್ಟ್ಲಿ. ಹ್ಞೂ
ನಾನು ಇದನ್ನ ನಾನು ಕೇಳಿದ ಮೇಲೆ ಲಾಸ್ಟ್ ಟೈಮು ನೀವು ಮಾತಾಡಿದ್ರಿ ಅನ್ಸುತ್ತೆ ಬಹುಶಃ, ಸ್ವಲ್ಪ ರೆಫರೆನ್ಸ್ ಬಂದಿತ್ತು. ನನ್ನ ಮನೇಲಿ ನನ್ನ ರೂಮಲ್ಲಿ ಬ್ಲೂ ಕರ್ಟನ್ ಇತ್ತು. ನನಗೆ ಪ್ರತಿದಿನ ನಿದ್ದೆ ನನಗೆ ಅನಿಸೋದು ಸ್ವಲ್ಪ, ನೀವು ಹೇಳಿದ್ಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಆಯ್ತು ನನಗೆ ಅನಿಸ್ತು. ಆಮೇಲೆ ನಾನು ಚೇಂಜ್ ಮಾಡಿ ಅದನ್ನು ಸ್ವಲ್ಪ ಈಗ ಯೆಲ್ಲೋ ಕಲರ್, ಡಾರ್ಕ್ ಯೆಲ್ಲೋ ಕಲರ್ದು ಕಾಟನ್ ಹಾಕಿದ್ದೀನಿ.
ಹ್ಞೂ ಹ್ಞೂ
ಈ ಈ ಕಂಪ್ಲೀಟ್ ನನ್ನ ರೂಮ್ ಗಾಢ ನಿದ್ರೆ ಬರುತ್ತೆ ಮತ್ತು ಚೆನ್ನಾಗಿ ಕತ್ಲೆ ಚೆನ್ನಾಗಾಗುತ್ತೆ.
ಕತ್ತಲೆ ನಿಮಗೆ ಕತ್ತಲೆ ಇದ್ದಷ್ಟು ನಿಮಗೆ melatonin ಸೆಕ್ರೇಷನ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ Correct correct correct.
ಈ ಮೊದಲೆಲ್ಲ ನೋಡಿ, ಈಗ ಅಥವಾ ಎಲ್ಲೋ ಇದ್ರೂ ಒಂಚೂರು ಪರವಾಗಿಲ್ಲ, ಬ್ಲೂ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ ಜನ ಯಾಕೆ ಅಷ್ಟು ಚೆನ್ನಾಗಿರ್ತಿದ್ರು ಅಂದರೆ ಕತ್ಲೆಲಿ ಇರ್ತಿದ್ರು. ಈಗ ನಾವು ಎಲ್ಲ ಬದಲಾವಣೆ ಮಾಡ್ಕೊತಾ ಇದ್ದೀವಿ, ಆದರೆ ಅದರಿಂದ ಏನೇನಾಗುತ್ತೆ ಸೈಂಟಿಫಿಕ್ ಆಗಿ ನಮಗೆ ಗೊತ್ತಾಗ್ತಾ ಇಲ್ಲ.
ಹೌದೌದು. ಹ್ಞೂ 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 ಹ್ಞೂ
ಹಾಗಾಗಿ ಇದರ ಜೊತೆಗೆ ನಾವು ಜಾಸ್ತಿ ಸ್ಕ್ರೀನ್ ಅಡಿಕ್ಷನ್, ಈಗ ಮಲ್ಗಬೇಕಾದ್ರೆ ನೀವು ಈಗ ಮೊಬೈಲ್ನ ನೋಡ್ಕೊಂಡು ಸುಮಾರೊತ್ತು ಅಥವಾ ಲೇಟ್ ನೈಟ್ ಮಲಗಿದ್ರು ಖಂಡಿತ ಅಂಥವ್ರಿಗೆ ಈಗ ಇದ್ರ ಜೊತೆಗೆ ಜೆಟ್ಲ್ಯಾಗ್ ಆಗೋದು.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಜೆಟ್ಲ್ಯಾಗ್ ಎಲ್ಲ ಆಗುತ್ತೆ ನೋಡಿ, ಬೇರೆ ಕಂಟ್ರಿಯಿಂದ ಬಂದಾಗ ಒಂದಷ್ಟು ದಿನ ಅವ್ರಿಗೆ ನಿದ್ದೆ ಬರೋದಿಲ್ಲ, ಅಂಥ ಸಂದರ್ಭದಲ್ಲಿ melatonin ರಿಲೀಸ್ ಆಗಲ್ಲ.
ಈಗ ನಾವು ಕೆಲವೊಬ್ರು ನೈಟ್ ಶಿಫ್ಟ್ ಮಾಡ್ತಿದ್ವಿ. ನಾನೇ ನೈಟ್ ಶಿಫ್ಟ್ ಮಾಡ್ತಿದ್ದೆ ಕಂಟಿನ್ಯೂಸ್ ಆಗಿ ಆರು ತಿಂಗಳು ನೈಟ್ ಶಿಫ್ಟ್ ಮಾಡಿದ್ದೀನಿ ನಾನು.
ಹ್ಮ್
ಈ ಆವಾಗ ಆಗಲ್ಲ, ಹಗಲತ್ತು ಮಲ್ಕೋತೀವಿ ರಾತ್ರಿ.
ಆಗಲ್ಲ ಅವಾಗ, ಆಗಲ್ಲ, ಹೌದು ಆಗಲ್ಲ. ಈಗ ಮುಂದಿನ ದಿನದಲ್ಲಿ ನಾವು ಈಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಅಂತೀವಲ್ಲ, ಅವ್ರು ನಿಜವಾಗ್ಲೂ ಏನೇನೆಲ್ಲ ತೊಂದರೆಗಳು ಆಗುತ್ತೆ ಅಂದರೆ ಅವ್ರಿಗೆ ಗೊತ್ತಿಲ್ಲ. They are all from the computer science ಬ್ಯಾಕ್ಗ್ರೌಂಡಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಬಯಾಲಜಿ ಮತ್ತು ನಮ್ಮ ಒಳಗಡೆ ಏನೇನು ಕ್ರಿಯೆ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್ hmm
ದುಡ್ಡು ಸಿಕ್ಬೋದು, they are getting nice ಇದು, ಆದರೆ ಹೆಲ್ತ್ ಮೇಲೆ ಅವರ ಒಂದು ಪ್ರೊಫೆಷನ್ ಎಷ್ಟು ಪರಿಣಾಮ ಬೀರುತ್ತೆ ಅಂತಂದರೆ, ನೈಟ್ ಶಿಫ್ಟ್ ಮಾಡೋರಿಗೆ ಯಾರಿಗೂ melatonin ಸೆಕ್ರಿಷನ್ ಆಗೋದಿಲ್ಲ.
ಹ್ಮ್
ನಿದ್ದೆ ನಿಮ್ಗೆ ಯಾವಾಗ ಚೆನ್ನಾಗಾಗೋದಿಲ್ಲ, melatonin ಬಿಡುಗಡೆ ಆಗಲ್ಲ. melatonin ಇಲ್ಲ ಅಂದರೆ ನಿಮಗೆ ಆಕ್ಸಿ ಆ್ಯಂಟಿ ಆಕ್ಸಿಡೆಂಟ್ ಕೆಪಾಸಿಟಿ ಹೇಳಿದೆ, ಅದ್ರ ಜೊತೆಗೆ ರಿಪ್ರೊಡಕ್ಷನ್ ರಿಲೇಟೆಡ್ ನಾನು ಹೇಳಿದ್ನಲ್ಲ, ಭಾಳಷ್ಟು ಬಂಜೆತನ ಆಗ್ಬೋದು, ಮತ್ತೊಂದು ಇದೆಲ್ಲ ಇದು ಒಂದು ಕಾರಣ, ಇದು ಒನ್ ಆಫ್ the factor.
ಹ್ಮ್
ಇದರಿಂದ ಅಂತಾನೆ ನಾನು ಹೇಳ್ತಿಲ್ಲ, this is one of the factor ಅಂತ ನಾವು ಹೇಳ್ಬೋದು.
ಹ್ಮ್ ಬಟ್ ಕೆಲವೊಂದೆಲ್ಲ ಮಾಡಲೇಬೇಕಲ್ಲ, ಈಗ ಪೊಲೀಸರು, ಮಿಲಿಟ್ರಿಯವರು ಅಥವಾ ಫ್ಯಾಕ್ಟ್ರಿಗಳಲ್ಲಿ ಶಿಫ್ಟು.
ಆಗುತ್ತೆ. ಅದು ಅವಾಗ ಏನು ಮಾಡ್ತಾರೆ ಅಂದರೆ, ಭಾಳ ಕೆಲ ಕೆಲವು ಜನಕ್ಕೆ ಇದು ಕಂಪ್ಲೀಟ್ ಸಿಗದೇ ಇದ್ದಾಗ ಸಪ್ಲಿಮೆಂಟು ಮಾಡ್ತಾರೆ. ಪಾಯಿಂಟ್ ಫೈವ್ ಎಮ್ ಜಿಯಿಂದ ಫೈವ್ ಎಮ್ ಜಿವರೆಗೂ ಇದನ್ನ ಡಾಕ್ಟರ್ಗಳು ಕೊಡ್ತಾರೆ. ಕೆಲವು ಸಂದರ್ಭದಲ್ಲಿ ತೀರಾ ಅವ್ರಿಗೆ ಬೇಕಾಗೇ ಇರುತ್ತೆ, ಅಂತ ಸಂದರ್ಭದಲ್ಲಿ ಅದನ್ನ ಕೊಡ್ತಾರೆ.
ಹ್ಮ್
ಇಲ್ಲ ಅಂದರೆ ಈಗ ಬೇರೆ ಥರ ನಮ್ಮ ಬಾಡಿದು ಇಮ್ಯುನಿಟಿ ಚೆನ್ನಾಗಿ ಮಾಡ್ಕೋಬೇಕು, ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರೋ ಅಂಥ ಫುಡ್ ಅಂಥದ್ದೆಲ್ಲ ತಗೊಂಡ್ರು ಸಪ್ಲಿಮೆಂಟ್ ಆಗುತ್ತೆ.
ಹ್ಮ್
ಇದು ಒಳಗಡೆನೇ ಇರೋ ಅಂಥದ್ದು, ಒಳಗಡೆನೇ ನಮ್ಮನ್ನು ಸರಿ ಮಾಡೋ ಅಂಥದ್ದು.
ಹ್ಮ್ ಹ್ಮ್
ಒಳಗಡೆ ಆಗ್ತಾ ಇಲ್ಲ ಅಂದರೆ ಹೊರಗಡೆ ಏನು ಮಾಡ್ಕೋಬೇಕು ಅಷ್ಟೇ ನೀವು.
ಕರೆಕ್ಟ್ ಕರೆಕ್ಟ್
ಈಗ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ಅಂತಂದರೆ ಬೆರೀಸ್ಗಳು ತಿನ್ನೋದು, ಹಣ್ಣುಗಳು, ಸೊಪ್ಪು, ತರಕಾರಿ, ಸ್ಪ್ರೌಟ್ಸು.
ಹ್ಮ್
ನೀವು ಅಲ್ಲೂ ಮಾಡಲ್ಲ ಅಥವಾ ಒಳಗಡೆನೂ ಬಿಡುಗಡೆ ಆಗಲ್ಲ ಅಂತಂದರೆ ಹೆಲ್ಲಾಗ್ದು ಹಾಳಾಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಅಂಥ ಸಂದರ್ಭದಲ್ಲಿ ಆದಷ್ಟು ನಾವು ಒಳಗಡೆನೆಯಿಂದನೇ ಒಳ್ಳೆ ನಿದ್ದೆ ಮಾಡಬೇಕು, ಇನ್ ಬಿಟ್ವೀನ್ ಬ್ರೇಕ್ ತಗೋಬೇಕು.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಕೆಲವು ಶಿಫ್ಟ್ ಇದೆಲ್ಲ ಇದ್ದಾಗ ಡಿಸ್ಟರ್ಬ್ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಅವರು ನಿದ್ದೆ ಏನಾದರೂ ಒಂದು ಒಳ್ಳೆ ಅವಕಾಶ ಇದ್ದರೆ ಅಂಥ ಸಂದರ್ಭದಲ್ಲಿ ಡೀಪ್ ಸ್ಲೀಪ್ ಆಗಬೇಕು. ಇವೆಲ್ಲ ಏನಂದರೆ ಕೆಲವನ್ನ ದುಡ್ಡು ಕೊಟ್ಟೆ ನಾವು ತಗೊಳಕ್ಕಾಗಲ್ಲ, ಕೆಲವೆಲ್ಲ ದೇಹದಿಂದನೇ ಬಿಡುಗಡೆ ಆಗಬೇಕು.
ತಗೊಳಕ್ಕಾಗಲ್ಲ. ಹ್ಮ್
ಹಾಗಾಗಿ ದುಡ್ಡು ಎಷ್ಟೇ ಇದ್ದರೂ ಮೊದಲು ನೋಡಿ, ನಾವು ಹಣಕ್ಕೋಸ್ಕರ ದುಡಿತೀವಿ, ಆರೋಗ್ಯ ಕಳ್ಕೊಂತೀವಿ, ಆಮೇಲೆ ಆರೋಗ್ಯ ಪಡೆಯೋಕ್ಕೋಸ್ಕರ ದುಡ್ದಿದ್ದೆಲ್ಲ ಅಲ್ಲೇ ಕಳೆದಿತೀವಿ.
ಹ್ಮ್ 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 ಹಣ ಖರ್ಚು ಮಾಡ್ಕೋತೀವಿ.
ಹಾಗಾಗಿ ಕೆಲವುದು ನೇಚರಲ್ಲಿ ಒಂದು ಕೆಲವು ಪ್ರಿನ್ಸಿಪಲ್ ಇದೆ, ಅದನ್ನು ನಾವು ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ, ನೋ ಅದರ್ ವೇ.
Correct.